Hello friends, welcome back to my channel. ಹೆಂಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇದು ಮೈಸೂರಿಂದ ಬ್ಯಾಂಗ್ಳೂರಿಗೆ ರಿಟರ್ನ್ ಬರ್ತಾ ಇದ್ದೀವಿ ನಾವು. ಬೆಳಗ್ಗೆ ಬಂದ್ಬಿಟ್ಟು ಬಸ್ಗೆ ಬಂದಾಗ ಒಂದು ಆರು ಗಂಟೆ ಹಂಗೆ ಬಂದಿದ್ದು. ನೋಡಿದ್ರೆ ಬಸ್ ಟಿಕೆಟೆಲ್ಲ ಫ್ರೀ ಇತ್ತು ರೀನ್ಗೂ ನನಗೆ. ಆದರೆ ಲಗೇಜ್ಗೆ ದುಡ್ಡು ಕೊಡಬೇಕು ಅಂದ್ಬಿಟ್ಟು ನಾನು ನನ್ನ ತಂಗಿ ಎರಡು ಫ್ಯಾನ್ ತಗೊಂಡಿದ್ದು ಮನೆಗೆ ಕಿಚನ್ಗೆ ಅಂತ. ಅದೇನು ವೆಯ್ಟೇ ಇಲ್ಲ, ಸುಮ್ಮನಾದರೂ ಲಗೇಜ್ ಹಾಕ್ಸಿ ಅಂದ್ಬಿಟ್ಟು ಫಾರ್ಟಿ ಏಯ್ಟ್ ರುಪೀಸ್ ಹಾಕ್ಸಿದ್ರು ಎರಡು ಫ್ಯಾನ್ಗೆ. ನಾವು ಫ್ರೀ ತಾನೆ ಅಂತ ಹೇಳ್ತಾಯಿದ್ರು, ಇಲ್ಲ ಹಾಕ್ಸ್ಬೇಕು ಅಂದ್ಬಿಟ್ರು. ಡ್ರೈವರ್ ಬಂದು, ಯಾಕಮ್ಮ ಬೆಂಗಳೂರಲ್ಲೆಲ್ಲ ಫ್ಯಾನ್ ಇಲ್ವಾ, ಮೈಸೂರಿಂದನೇ ಲಗೇಜ್ ಎತ್ಕೊಂಡು ಬರ್ತಾಯಿದ್ದೀರಾ, ಇದನ್ನು ಬೇರೆ ಹೊತ್ಕೊಂಡು ಬರ್ತಾಯಿದ್ದೀರಾ ಅಂದರು. ನಾವು ಗೃಹ ಪ್ರವೇಶಕ್ಕೆ ಹೋಗಿದ್ದಾಗ ಗಿಫ್ಟ್ ಮಾಡಿದ್ವಲ್ಲ ಫ್ಯಾನು, ಅದು ನೋಡಿದಾಗ ನಮಗೂ ಇಷ್ಟ ಆಗ್ಬಿಟ್ಟಿತ್ತು. ಸರಿ ತಗೊಳ್ಳೋದಾ ಕಿಚನ್ಗೆ ಅಂದ್ಬಿಟ್ಟು ತಗೊಂಡೆ. ಅದನ್ನು ನೋಡ್ಬಿಟ್ಟು ನನ್ನ ತಂಗಿ ನನಗೂ ಬೇಕು ಅಂದ್ಬಿಟ್ಟು ಅವಳು ತಗೊಂಡ್ಲು. ಅಂದರೆ ಅದ್ರದ್ದು ರೇಟ್ ಬಂದು ತೌಸಂಡ್ ರುಪೀಸ್ ಇತ್ತು, ಇದು ಬಂದು ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್ ಆಯಿತು. ಬಸ್ಸಲ್ಲಿ ಹೋಗ್ಬೇಕಾದ್ರೇ ನಮ್ಮ ಮಾಮ ಫೋನ್ ಮಾಡಿದರು, ನಾಷ್ಟ ಏನಾದರೂ ತಗೊಂಡು ಇಡಬೇಕಾ ಇಲ್ಲ ತಗೊಂಡು ಬರ್ತಾಯಿದ್ದೀರಾ ಅಂತ ಕೇಳಿದ್ರು. ನಾನಂದೆ ತೆಗ್ದಿಟ್ಬಿಡಪ್ಪ ಮಾಮ, ಏನೂ ತರ್ತಾಯಿಲ್ಲ ನಾನು ಅಂತ ಹೇಳಿದೆ. ಅದಕ್ಕೆ ಬ್ರೆಡ್ ಜಾಮ್ ಮಾತ್ರ ಇರೋದು ಅಂತ ಹೇಳಿದೆ. ಅದಕ್ಕೆ ಅವರು ಸರಿ ಏನು ಬೇಕು ಅಂತ ಕೇಳ್ತಾಯಿದ್ರು. ನಾವು ಮಕ್ಕಳು ಪೂರಿ ಬೇಕು ಅಂದರು. ಸರಿ ಪೂರಿನೇ ತೆಗ್ದಿಟ್ಬಿಡು ಮಾಮ ಮೂರು ಮೂರು ಪೊಟ್ಣ ಅಂತ ಹೇಳಿದ್ರೆ ಅವ್ರೇನು ಮಾಡಿದ್ರು, ಮನೆಗೆ ಬಂದು ನೋಡಿದ್ರೆ ಮೂ ದೋಸೆ ಪೂರಿ ಎರಡನ್ನೂ ತಂದಿಟ್ಬಿಟ್ಟಿದ್ರು. ಟೀ ಮಾಡ್ಕೊಂಡು ಕುಡಿಯೋಕ್ಕೆ ಹಾಲು ತಂದಿಟ್ಬಿಟ್ಟಿದ್ರು. ಪಾತ್ರೆ ಎಲ್ಲ ಬೆಳಗಾಯಿತು, ಕ್ಲೀನ್ ಮಾಡಿಬಿಟ್ಟಿದ್ದೀನಿ. ಮನೆ ಕಸ ಗುಡ್ಸೋಕ್ಕಾಗಲಿಲ್ಲ, ಅದೊಂದು ಮಾತ್ರ ಕ್ಲೀನ್ ಮಾಡ್ಕೊ ಅಂತ ಹೇಳಿದ್ರು ನನಗೆ. ಸರಿ ಮಮ್ಮ, ನಾ ಅದೊಂದು ಕೆಲಸ ತಾನೇ ನಾನು ಮಾಡ್ಕೋತೀನಿ ಅಂದೆ.
ಮಕ್ಕಳಿಬ್ಬರು ಬಸ್ಗಳಲ್ಲಿ ಟ್ರಾವೆಲ್ ಮಾಡಿಸಿದ್ರೆ, ಟ್ರೈನಲ್ಲಿ ಹೋದರೆ ವಾಮಿಟ್ ಮಾಡ್ಕೋತಾರೆ. ಅದರಿಂದನೇ ಬೆಳಗ್ಗೆ ಬ್ರೆಡ್ಡು ಜಾಮು, ಬೇಕ್ರಿಯಿಂದ ತಿಂಡಿಗಳು, ಕೇಕು, ಬಿಸ್ಕೆಟು ಎಲ್ಲ ತಗೊಂಡಿದ್ದೆ. ಹೊಟ್ಟೆ ಹಶು ಅಂತ ಕೇಳ್ತಾನೆ ಇದ್ದ ಆರ್ಯ, ಕೊಡಲೇ ಇಲ್ಲ. ನೀರು ಮಾತ್ರ ಸ್ವಲ್ಪ ಕುಡ್ದ, ಅದನ್ನು ಕೂಡ ಕಕ್ಬಿಟ್ಟ. ಬೇಡ ಅಂದರೂ ಕೇಳ್ತಾನೆ ಇಲ್ಲ ಆರ್ಯ.
ಆಮೇಲೆ ಸ್ವಲ್ಪ ದೂರನೇ ಆಮೇಲೆ ಮನಗ್ಬಿಟ್ರು ಇಬ್ಬರು, ಆಡ್ಕೊಂಡು ಬಂದ್ಬಿಟ್ಟು ಆಮೇಲೆ ಮನಗ್ಬಿಟ್ರು. ಸ್ಯಾಟ್ಲೈಟ್ ಬೇರೆ ಬಂತಲ್ವ, ನಾವು ಅಲ್ಲಿ ಇಳಿದ ತಕ್ಷಣ ಆಟೋ ಮಾಡಿಕೊಂಡು ತ್ರೀ ಫಿಫ್ಟಿ ರುಪೀಸ್ ಆಯಿತು. ನಾನು ನನ್ನ ತಂಗಿ ಪಕ್ಕ ಪಕ್ಕ ಬೀದಿನೇ ಇರೋದ್ರಿಂದ ಅವಳು ಫಸ್ಟ್ ಇಳಿದ್ಬಿಟ್ಲು ಮಗಳ ಜೊತೆ, ಆಮೇಲೆ ನಾವು ಬಂದು ಇಲ್ಲಿ ಇಳ್ದೋ. ನಮ್ಮ ಮಾಮ ಬಂದು ನಾಷ್ಟ ತೆಗ್ದಿಟ್ಟಿರೋದ್ರಿಂದ ನನಗೆ ತುಂಬ ಈಸಿ ಆಯಿತು, ಮಾಡೋ ಕೆಲಸ ಇರಲಿಲ್ಲ. ಇಲ್ಲಾಂದರೆ ಅದನ್ನು ಬೇರೆ ಮಾಡ್ಕೊಂಡು ಕೂತ್ಕೊಬೇಕಾಗಿತ್ತು. ಇದರಿಂದ ಬಂದ ತಕ್ಷಣ ಕೈಕಾಲೆಲ್ಲ ತೊಳ್ಕೊಂಡು ನಾಷ್ಟ ಮಾಡ್ಕೊಬಿಟ್ಟು ಆಗಲೇ ಹನ್ನೆರಡೂವರೆ ಆಗ್ಬಿಟ್ಟಿತ್ತು. ಅವನು ಬೇರೆ ವಾಮಿಟ್ ಮಾಡಿರೋದ್ರಿಂದ ತುಂಬ ಸುಸ್ತಾಗ್ಬಿಟ್ಟಿದ್ದ ಆರ್ಯ, ಒಂಥರ ತಲೆ ಸುತ್ತಂಗೆ ಆಗ್ಬಿಟ್ಟಿತ್ತು ಆರ್ಯನಿಗೆ. ಅದಕ್ಕೋಸ್ಕರ ಬೇಗ ಬೇಗ ನಾಷ್ಟ ಮಾಡಿಸ್ಬಿಟ್ಟೆ, ನಾನು ಮಾಡಿಕೊಂಡೆ. ಅದಾದಮೇಲೆ ಒಂದು ಐದು ನಿಮಿಷ ರೆಸ್ಟ್ ತಗೊಂಡು ಈಗ ಬ್ಯಾಗಲ್ಲಿರೋದನ್ನೆಲ್ಲ ಎಲ್ಲೆಲ್ಲಿತ್ತೋ ಅಲ್ಲಿ ಅರೇಂಜ್ ಮಾಡ್ತಾಯಿದ್ದೀನಿ. ಕೊಳೆ ಬಟ್ಟೆಗಳು, ಒಗ್ದಿರೋ ಬಟ್ಟೆಗಳನ್ನೆಲ್ಲ ಬೇರೆ ಬೇರೆ ಕಡೆ ಮಾಡ್ತಾಯಿದ್ದೀನಿ. ಇದ್ರ ಜೊತೆಗೇ ಈ ಕೆಲಸದ ಜೊತೆಗೇ ಕೊಳೆ ಬಟ್ಟೆನೆಲ್ಲ ತಗೊಂಡೋಗಿ ವಾಷಿಂಗ್ ಮಿಷಿನ್ಗೆ ಹಾಕ್ಬಿಟ್ಟಿದ್ದೆ. ಪೌಡ್ರ್ ಹಾಕ್ಬಿಟ್ಟು ಆಮೇಲೆ ಬಂದು ಇದನ್ನೆಲ್ಲ ತೆಗ್ದಿಡೋಕ್ಕೆ ಶುರು ಮಾಡಿದೆ. ಈ ಕ್ರೀಮು, ಸೋಪು ಇದನ್ನೆಲ್ಲ ತಗೊಂಡೋಗ್ಬೇಕು. ಮಕ್ಕಳದು ಒಂದು ಸ್ವಲ್ಪ ಸುಮಾರಿರುತ್ತೆ ಬಟ್ಟೆಗಳು, ಹಾಗೆಯೇ ಅವಂದು ಕ್ರೀಮು, ಸೋಪು ಅವಂದು ಸಪ್ರೇಟು, ಪೇಸ್ಟು, ಬ್ರಷ್ಷು ಇದನ್ನೆಲ್ಲ ತಗೊಂಡೋಗಿದ್ದೆ. ಇದನ್ನೆಲ್ಲ ಅರೇಂಜ್ ಮಾಡೋ ತನಕ ಅದೇ ಒಂದು ಗಂಟೆ ಟೈಮ್ ಆಗಿಬಿಟ್ಟಿತ್ತು. ಇದೆಲ್ಲ ಕೆಲಸ ಮುಗಿಸ್ಬಿಟ್ಟು ಕಸನೆಲ್ಲ ಕ್ಲೀನಾಗಿ ಗುಡಿಸ್ಕೊಂಡು ಬಂದೆ ಮನೇನ. ಅದಾದಮೇಲೆ ಅಡುಗೆ ಮಾಡಬೇಕಾಗಿತ್ತು. ನಾಷ್ಟನೇ ನಾವು ಹನ್ನೆರಡುವರೆಗೆ ಮಾಡಿರೋದ್ರಿಂದ ಲಂಚ್ ಟೈಮು ಮೀರೋಗ್ಬಿಟ್ಟಿತ್ತು. ನಾವು ಒಂದು ಮೂರು ನಾಲ್ಕು ಗಂಟೆಗೆ ಊಟ ಮಾಡ್ಕೊಳ್ಳೋದ, ಆಮೇಲೆ ಸರಿ ಹೋಗುತ್ತೆ ಟೈಮು ಅಂದ್ಕೊಂಡು ಇನ್ನೂ ಅಡುಗೆ ಶುರು ಮಾಡಿರಲಿಲ್ಲ ನಾನು. ಫ್ರೆಂಡ್ಸ್, ಯಾರ್ಯಾರು ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಬ್ರೊಬ್ಬರು ಸಬ್ಸ್ಕ್ರೈಬರ್ ಕೂಡ ಮೋಟಿವೇಶನ್ ಸಿಕ್ತಂಗಾಗುತ್ತೆ ನನಗೆ. ನನಗೆ ದಯವಿಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಆಗಲೇ ಒಳ್ಳೊಳ್ಳೆ ವೀಡಿಯೋ ಹಾಕೋಕ್ಕೆ ನನಗೆ ಎನ್ಕರೇಜ್ ಆಗುತ್ತೆ, ಹಾಗೆಯೇ ಮೋಟಿವೇಶನ್ ಕೂಡ ಸಿಕ್ತಂಗಾಗುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ತಿಳಿಸಿ ವಿಡಿಯೋ ನೋಡೋಕ್ಕೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಫ್ರೆಂಡ್ಸ್, ಮನೆ ಕೆಲಸ ಎಲ್ಲ ಮುಗೀತು. ಈಗ ಸಾಂಬಾರನ್ನ ಕೂಡ ರೆಡಿ ಮಾಡಿ ಇಟ್ಟಿದ್ದೀನಿ.
ಹಾಗೆಯೇ ರೈಸ್ ಕೂಡ ಮಾಡಿಬಿಟ್ಟೆ. ನಾಷ್ಟಕ್ಕೆ ಯೂಸ್ ಮಾಡಿದ ಪ್ಲೇಟ್ಗಳನ್ನೆಲ್ಲ ತೊಳೆದಿದ್ದೀನಿ. ನಮ್ಮ ಮಾಮನೇ ಎಲ್ಲ ತೊಳೆದ್ಬಿಟ್ಟು ಹೋಗಿದ್ರು. ಈಗ ನಾಷ್ಟಕ್ಕೆ ಅಡುಗೆಗೆ ಯೂಸ್ ಮಾಡಿದ ಪಾತ್ರೆಗಳನ್ನೆಲ್ಲ ತೊಳೆದಿದ್ದೀನಿ. ಅಲ್ಲಿಂದ ಮೈಸೂರಿಂದ ಮೊಳಕೆ ಕಾಳು ತಂದಿದ್ನಲ್ಲ, ಆ ಸಾರು ಮಾಡಿದ್ದೀನಿ. ಇದ್ರ ಜೊತೆಗೆ ಚಿಕ್ಕ ಕುಕ್ಕರಲ್ಲಿ ರೈಸ್ ಕೂಡ ಇಟ್ಟೆ, ಅದು ಕೂಡ ರೆಡಿಯಾಗಿದೆ. ಈಗ ಊಟ ಮಾಡೋದೆ ನೆಕ್ಸ್ಟು. ಫ್ಯಾನ್ದು ಡೆಮೋ ಬಂದು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗೆಯೇ ಈ ವಿಡಿಯೋನ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ like, comment, share, please subscribe ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye.